ನಗರಸಭಾ ಅಧ್ಯಕ್ಷರು, ಪೌರಾಯುಕ್ತರು, ನಗರಸಭೆ ಇವರಿಗೆ ಏನು ವಿಷಯ, ನಗರಸಭೆ ಹಿರಿಯೂರು ನಗರಸಭೆ ವಾರ್ಡ್ ನಂಬರ್ ಮೂವತ್ತು ಮೂವತ್ತೊಂದು ವಾರ್ಡ್ನಲ್ಲಿ ನಡೆದಿರುವ ಸ್ಲಂ ಬೋರ್ಡ್ ಮನೆಗಳ ಅಕ್ರಮದ ಬಗ್ಗೆ ತನಿಖೆ ಒತ್ತಾಯಿಸಿ ಪ್ರತಿಭಟನೆ ಮಾಡುತ್ತಿರುವ ಬಗ್ಗೆ ಮನವಿ ಕೊಡ್ತಾ ಇದ್ದಾರೆ. ಇವತ್ತು ಏನ್ ಈ ಮನವಿ ವಿಷಯ ಅಂದ್ರೆ ಏನಪ್ಪಾ ಅಂದ್ರೆ, ಹಿರಿಯೂರು ಟೌನ್ ನಗರಸಭೆ ವ್ಯಾಪ್ತಿಯಲ್ಲಿ ಹಿರಿಯ ನಾಗರಿಕರ ವೇದಿಕೆ ವತಿಯಿಂದ ನಗರಸಭೆ ಮುಂಭಾಗ ಪ್ರತಿಭಟನೆ ಮಾಡಲು ನಮ್ಮ ಸಂಘಟನೆ ವತಿಯಿಂದ ನಾವು ನಗರಸಭೆ ಮುಂಭಾಗ ಪ್ರತಿಭಟನೆ ಮಾಡಲು ದಿನಾಂಕ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಕಾರ್ಯಕರ್ತರು ಹಾಗೂ ಮೂವತ್ತು ಮೂವತ್ತೊಂದನೇ ವಾರ್ಡಿನ ಸಾರ್ವಜನಿಕರ ಹಿತಾಸಕ್ತಿ ಜನನಾಯಕ ಬಂಧುಗಳು ನಮ್ಮ ಜೊತೆಯಲ್ಲಿ ನಮ್ಮ ಹೋರಾಟಕ್ಕೆ ಬೆಂಬಲಿಸಲು ತಯಾರಾಗಿರುತ್ತಾರೆ. ಆದ್ರೆ ನಮ್ಮ ಹೋರಾಟ ಯಾವುದೇ ವ್ಯಕ್ತಿಯ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಸಾರ್ವಜನಿಕರ ಸಿಗದ ಸವಲತ್ತುಗಳು ಸಿಗದೆ ವಂಚಿತರಾಗಿರುವ ಕಾರ್ಯಕರ್ತರು ಕಾರ್ಯಕರ್ತರು ಸ್ಲಂ ಬೋರ್ಡ್ ಮನೆಗಳು ಸಿಗದಂತೆ ವಂಚಿತರಾಗಿರುವ ವಂತರು ನಗರಸಭೆ ಮುಂಭಾಗ ಹೋರಾಟ ಮಾಡಲು ನಮ್ಮ ಜೊತೆ ಕೈ ಜೋಡಿಸುತ್ತಾರೆ. ಹಾಗೆ ಕೊಳಗೇರಿ ನಿವಾಸಿಗಳ ಆಯ್ಕೆ ಪಟ್ಟಿಯಲ್ಲಿ ಇರುವ ಹೆಸರುಗಳು ಹೆಸರಿಗಷ್ಟೇ ಉಳಿದಿವೆ. ಆದ್ರೆ ಫಲಾನುಭವಿಗಳ ಹೆಸರಿಗೆ ಬರುವ ಯಾವುದೇ ಮನೆಗಳು ಬಂದಿರುವುದಿಲ್ಲ. ಇವರ ಹೆಸರಿನಲ್ಲಿ ಬೇರೆ ಬಲಾಢ್ಯರು ಮನೆಗಳನ್ನು ಕಟ್ಟಿಸಿಕೊಂಡು ಇದು ಅವರ ಹೆಸರಿಗೆ ಬಂದಿರುವ ಸ್ಲಂ ಬೋರ್ಡ್ ಮೆಟೀರಿಯಲ್ಗಳು ಮಾರಾಟವಾಗಿವೆ. ಆದುದರಿಂದ ನಿಜವಾದ ಫಲಾನುಭವಿಗಳಿಗೆ ನಾವು ನ್ಯಾಯ ದೊರಕಿಸುವ ಉದ್ದೇಶದಿಂದ ಈ ಹೋರಾಟ ಮತ್ತು ಈ ಬಗ್ಗೆ ಅನೇಕ ಬಾರಿ ನಗರಸಭೆ ಗಮನಕ್ಕೆ ಪತ್ರದ ಮುಖಾಂತರ ಅವರಿಗೆ ವಿಷಯ ತಲುಪಿಸಿದರು. ನಗರಸಭೆಯವರು ಜಾಣ ಕುರುಡು ಕುರುಡರಂತೆ ವರ್ತಿಸುತ್ತಿದ್ದಾರೆ ಮತ್ತು ಅಕ್ರಮ ಮಾಡಿದವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಹೀಗಾಗಿ ನಾವುಗಳು ಶಾಂತ ರೀತಿಯಿಂದ ನಗರಸಭೆ ಅಧಿಕಾರಿಗಳನ್ನು ಕೇಳಿಕೊಳ್ಳುತ್ತೇವೆ. ನಾವು ಅಧಿಕಾರಿಗಳ ಬಳಿ ಓಡಾಡಿ ಓಡಾಡಿ ಸಾಕಾಗಿ ಈ ಒಂದು ಹಂತಕ್ಕೆ ಇದೇ ಹಿಂದೆ ಪ್ರತಿಭಟನೆ ಸೂಕ್ತವೆಂದು ನಾವು ನಿರ್ಧರಿಸಿ ಹರಿಶ್ಚಂದ್ರ ಘಾಟ್ ಹಿರಿಯೂರು ಹಿರಿಯ ನಾಗರಿಕ ಹಾಗೂ ಹಿತೈಷಿಗಳು ನಮ್ಮ ಸಂಘಟನೆಯ ಬೆಂಬಲ ನೀಡಲು ನಾವು ತಯಾರಾಗಿದ್ದೇವೆ. ಇನ್ನು ಹೋರಾಟ ಮಾಡಿ ಎಂದು ಸಲಹೆ ನೀಡಿದ್ದಾರೆ. ಇದರಿಂದ ನಾವು ಅನಿರ್ದಿಷ್ಟ ಕಾಲ ಪ್ರತಿಭಟನೆ ನಡೆಸಲು ಮುಂದಾಗಿದ್ದೇವೆ. ಪ್ರಯುಕ್ತ ತಾವು ಈ ಬಗ್ಗೆ ಸೂಕ್ತ ತನಿಖೆ ಕೈಗೊಳ್ಳಲು ಆದೇಶ ಆದೇಶ ನೀಡಲು ಕೋರುತ್ತೇವೆ. ನಮ್ಮ ಬೇಡಿಕೆಗಳು: ಹರಿಶ್ಚಂದ್ರ ಘಾಟ್ ಮೂವತ್ತನೇ ಮೂವತ್ತೊಂದನೇ ವಾರ್ಡ್ನಲ್ಲಿ ಹಕ್ಕುಪತ್ರ ಕೊಟ್ಟಿರುವ ಜಾಗದಲ್ಲಿ ಸ್ಲಂ ಬೋರ್ಡ್ನಿಂದ ಮನೆ ಮನೆ ಮರು ಮನೆ ನಿರ್ಮಾಣ ಮಾಡಲು ಇವರಿಗೆ ಅವಕಾಶ ಕೊಟ್ಟವರು ಯಾರು? ಇದನ್ನು ತನಿಖೆ ಮಾಡಬೇಕು. ಮೊನ್ನೆ ನಗರಸಭೆ ಆಯುಕ್ತರು ಸಾಹೇಬರಿಗೆ ಇದು ಗಮನಕ್ಕೆ ಅಧ್ಯಕ್ಷರಿಗೆ ಒಂದು. ಎರಡನೇದು, ಹರಿಶ್ಚಂದ್ರ ಘಾಟಿನ ಹೆಸರು ಬದಲಾವಣೆ ಮಾಡಿ ರಂಗನಾಥ್ ನಗರ ಎಂದು ಸ್ಲಂ ಬೋರ್ಡಿನವರು ಮನೆಗಳನ್ನು ನಿರ್ಮಾಣ ಮಾಡಲು ಇವರಿಗೆ ಅನುಮತಿ ಕೊಟ್ಟವರು ಯಾರು? ಇದರ ಹಿಂದಿನ ಉದ್ದೇಶ ತನಿಖೆ ಮಾಡಬೇಕು. ಇದು ಎರಡನೇ ಒಂದು ಬೇಡಿಕೆ ಅವ್ರದ್ದು. ಸ್ಲಂ ಬೋರ್ಡಿನಿಂದ ಒಂದು ಮನೆ ಸರ್ಕಾರ ಎಷ್ಟು ಹಣ ನಿಗದಿ ಮಾಡಿರುತ್ತಾರೆ, ಆ ಹಣ ಸರಿಯಾಗಿ ಫಲಾನುಭವಿಗಳಿಗೆ ತಲುಪಿದೆಯೋ ಇಲ್ಲವೋ ಎಂಬುದನ್ನು ತನಿಖೆ ಮಾಡಬೇಕು. ಇದು ಮೂರನೇದು. ನಾಲ್ಕನೇದು ಬಂದು ಸ್ಲಂ ಬೋರ್ಡಿನಿಂದ ಮನೆ ಕಟ್ಟಲು ಕಾರ್ಮಿಕ ಇಲಾಖೆ ಕಾರ್ಡ್ ಬಳಸಿ ಅಲ್ಲಿಂದ ಅರವತ್ತು ಸಾವಿರ ಹಣ ವಸೂಲಿ ಮಾಡಿರುತ್ತಾರೆ ಎಂಬ ವದಂತಿಗಳು, ಇದನ್ನು ತನಿಖೆ ಮಾಡಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನೇತೃತ್ವದಲ್ಲಿ ಮನೆ ಮೇ- ಮೇಲೆ ತಿಳಿಸಿರುವ ಎಲ್ಲ ವಿಷಯಗಳ ತನಿಖೆ, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಕೊಡಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾರೆ. ದಯಮಾಡಿ ಏನಿವತ್ತು ನಾವು ಮನವಿ ಮಾಡ್ಕೊಳ್ತಿದ್ವಿ, ಇವತ್ತು ಹಿರಿಯ ನಾಗರಿಕರ ವೇದಿಕೆಯ ಅಧ್ಯಕ್ಷರಾದಂತ ಹನುಮಂತ ಬೋವಿ ಹಾಗೂ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದಂತ ನಮ್ಮ ಕರಿಯಮ್ಮರು, ಅನೇಕರು ಮೂವತ್ತು ಮೂವತ್ತೊಂದು ವಾರ್ಡ್ ನಮ್ಮ ಅನೇಕರು ಒಂದು ಸಾರ್ವಜನಿಕರು ಇವತ್ತೇನು ನಗರಸಭೆ ಮುಂಭಾಗ ಬಂದು ಇವತ್ತು ನಗರಸಭೆ ಅಧ್ಯಕ್ಷರು ಮತ್ತೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತೆ ಪೌರ ಪೌರಾಯುಕ್ತರಿಗೆ ಇವತ್ತೇನು ಮನವಿ ಕೊಡ್ತಾರೋ, ಈ ಕೂಡಲೇ ಇದ್ರ ಬಗ್ಗೆ ಆ, ಕಾನೂನಾತ್ಮಕವಾಗಿ ಕ್ರಮ ಕೈಗೊಂಡು ಅಲ್ಲಿ ನೊಂದಿರುವಂತರಿಗೆ, ಆ ಫಲಾನುಭವಿಗಳಿಗೆ ಏನು ಅನ್ಯಾಯ ಒಳಗಾಗಿದೆಯೋ ಅವ್ರಿಗೆ ನ್ಯಾಯ ಕೊಡುವಂತ ಕೆಲಸ ಈ ನಗರಸಭೆ ಮತ್ತೆ ನಗರಸಭೆ ಅಧ್ಯಕ್ಷರುಗಳು ಮತ್ತೆ ಆಯುಕ್ತರುಗಳು, ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ ಕೆಲಸ ಮಾಡ್ಬೇಕಂತಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ.
ಕೆಳಗೆ ಬಾರಮ್ಮ ನೀನು, ಮಹಿಳಾ ಅಧ್ಯಕ್ಷ.